ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅಧ್ಯಕ್ಷರಾದ ಎಂಎಸ್ ಪಾಟೀಲ್ ನರಬೋಳ್ ವಾಗ್ದಾಳಿ. ಕಲಬುರಗಿ ಅಬಕಾರಿ ಇಲಾಖೆಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ವ್ಯಾಪ್ತಿಯ ಕಚೇರಿಗಳಲ್ಲಿ ಅಬಕಾರಿ ಸರ್ಕಲ್ ಇನ್ಸ್ಪೆಕ್ಟರ್, ಡಿವೈಎಸ್ಪಿ, ಅಧೀಕ್ಷಕರ ಹುದ್ದೆಯ ಉಳಿದ ಮೂಲವೃಂದ ಉಳಿದ ಮೂಲವೃಂದ ಹುದ್ದೆಗಿಂತ ಹೆಚ್ಚಿನ ಹುದ್ದೆಗಳು ಸ್ಥಳೀಯ ಮೂಲ ವೃಂದದಲ್ಲಿ ನೀಡಿ ಕಲ್ಯಾಣ ಕರ್ನಾಟಕ ಸ್ಥಳೀಯ ವೃಂದದ ಅಧಿಕಾರಿಗಳಿಗೆ ಅನ್ಯಾಯ ಮಾಡುತ್ತಿರುವುದು ಖಂಡನೀಯ. ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ನೇಮಕಾತಿಯಲ್ಲಿ ಮೀಸಲಾತಿ ಎರಡ್ ಸಾವಿರದ ಹದಿಮೂರು ಮುನ್ನೂರ ಎಪ್ಪತ್ತೊಂದು ಜೆ ಅನ್ವಯ ಸ್ಥಳೀಯ ವೃಂದಗಳ ರಚನೆ, ಹಂಚಿಕೆ ಮತ್ತು ವ್ಯಕ್ತಿಗಳ ವರ್ಗಾವಣೆ ನಿಯಮಗಳು ಎರಡ್ ಸಾವಿರದ ಹದಿಮೂರು ನಿಯಮ ಐದರಲ್ಲಿ ಪ್ರದತ್ತವಾಗಿರುವ ಅಧಿಕಾರವನ್ನು ಚಲಾಯಿಸಿ ರಾಜ್ಯ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ನ್ಯಾಯ ಒದಗಿಸದೆ ಅನ್ಯಾಯ ಮಾಡ್ತಿದೆ. N K S T V four Mallikarjuna Sangola.
ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸರ್ಕಾರಗಳು ಬಂದ್ರು ಕೂಡ ಅನ್ಯಾಯದ ಮೇಲೆ ಅನ್ಯಾಯ ಮಾಡ್ತಾ ಇದ್ದಾವೆ. ಏನು ಇವತ್ತಿನ ದಿವಸ ಏನು ವಿಷಯಪ್ಪ ಅಂತಂದ್ರೆ, ಇದು ಒಂದು ವಿಷಯ, ಎಲ್ಲಾ ಕ್ಷೇತ್ರದಲ್ಲೂ ಅನ್ಯಾಯ ಆಗ್ತಾ ಇದೆ. ಆದ್ರೆ ಇವತ್ತಿನ ಗಮನಕ್ಕೆ ಬಂದ ವಿಷಯ ಏನಂತಂದ್ರೆ, ಉದಾಹರಣೆ ಕಲ್ಯಾಣ ಕರ್ನಾಟಕ ಭಾಗದ ಆ, ಏಳು ಜಿಲ್ಲೆಗಳಲ್ಲಿ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕದ ಹನ್ನೆರಡು ಎಸ್ ಪಿ ಪೋಸ್ಟ್ ಇದಾವೆ. ಹನ್ನೆರಡು ಎಸ್ ಪಿ ಪೋಸ್ಟ್ಗಳಲ್ಲಿ ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದು ಜೆ ಪ್ರಕಾರ ಮೂರು ಎಸ್ ಪಿ ಪೋಸ್ಟ್ ಅನ್ನ ನಾನ್ ಎಕ್ಸಿಕ್ಯೂಟಿವ್ ಅಂದ್ರೆ ನಾನ್ ಎಚ್ ಕೆ ಕೊಡ್ಬೇಕು ಕಲ್ಯಾಣ ಕರ್ನಾಟಕ ಹೊರ ಹೊರತುಪಡಿಸಿದವರಿಗೆ. ಇನ್ನು ಮೂರು ಪೋಸ್ಟ್ ಅನ್ನ, ಇದು ಒಂಬತ್ತು ಪೋಸ್ಟ್ ಅನ್ನ ಏನು ಕಲ್ಯಾಣ ಕರ್ನಾಟಕದವ್ರಿಗೆ ಕೊಡ್ಬೇಕು. ಆದ್ರೆ ಇವತ್ತಿನ ದಿವಸ ಏನಾಗ್ತಾ ಇದೆ ಅಂದ್ರೆ, ಕಲ್ಯಾಣ ಕರ್ನಾಟಕದವರಿಗೆ ಈ ನಾನ್ ಎಚ್ ಕೆ ಪೋಸ್ಟ್ ಕೊಡ್ತಾರೆ ಮತ್ತು ಹೆಚ್ಚಿನ ಪೋಸ್ಟ್ ಅನ್ನ ನಾನ್ ಎಚ್ ಕೆ ಕೊಡ್ತಾ ಇದ್ದಾರೆ. ಇವತ್ತು ದಿವಸ ಕಲ್ಯಾಣ ಕರ್ನಾಟಕ ಪ್ರದೇಶದ ಹನ್ನೆರಡು ಎಸ್ ಪಿ ಪೋಸ್ಟ್ಗಳಲ್ಲಿ ಆರು ಜನರು ಕಲ್ಯಾಣ ಕರ್ನಾಟಕ ಹೊರತುಪಡಿಸಿದವರು ಕೆಲಸ ಮಾಡ್ತಾ ಇದ್ದಾರೆ, ಕರ್ತವ್ಯದಲ್ಲಿದ್ದಾರೆ. ಇನ್ನು ಅದ್ರಾಗ ವಿಶೇಷವಾಗಿ ಇವತ್ತು ದಿವಸ ಕಲಬುರಗಿ ಎಕ್ಸೈಸ್ ಡಿ ಸಿ ಅವರು ಏನಿದ್ದಾರೆ, ಅವರು ಕೂಡ ಕಲ್ಯಾಣ ಕರ್ನಾಟಕ ಪ್ರದೇಶ ಹೊರಗಿನವರು. ಕಲ್ಯಾಣ ಕರ್ನಾಟಕದವರಿಗೆ ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಡಲ್ಲ. ಕಲ್ಯಾಣ ಕರ್ನಾಟಕದವ್ರಿಗೆ ಎಂತ ಪೋಸ್ಟ್ ಕೊಡ್ತಾರೆ ಅಂದ್ರೆ, ಏನು ನಂದೂರು ಇಂಡಸ್ಟ್ರಿಯಲ್ಲಿ ಒಂದು ಜೆ ಪಿ ಡಿಸ್ಟಿಲರಿ ಅಂತದ, ಆ, ಅದು ಒಂದು ಎಸ್ ಪಿ ಪೋಸ್ಟ್ ಅಲ್ಲಿ ಅಬಕಾರಿ ಇಲಾಖೆ ಸಂಬಂಧಪಟ್ಟಾಗ ಅಲ್ಲಿ ಕಲ್ಯಾಣ ಕರ್ನಾಟಕದವ್ರಿಗೆ ಪೋಸ್ಟಿಂಗ್ ಕೊಡ್ತಾರ. ಆದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ವಿಷಯಕ್ಕೆ ಬಂದಾಗ ಸುಮಾರು ಮೂ ಹದಿನೇಳು ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಕಲ್ಯಾಣ ಕರ್ನಾಟಕದವ್ರು ಕೆಲಸ ಮಾಡ್ಬೇಕು, ಹೊರಗಿನವರು. ಈ ಉಳಿಕಿದವ್ರು ಎಲ್ಲರೂ ಕಲ್ಯಾಣ ಕರ್ನಾಟಕ ಪ್ರದೇಶದವರೇ ಇರ್ಬೇಕು, ಕಾನೂನವೇ ತ್ರೀ ಸೆವೆಂಟಿ ಜೆ ಅನ್ವಯ. ಆದ್ರೆ ಇವತ್ತು ದಿವಸ ಮುನ್ನೂರ ಮೂವತ್ತಾರಕ್ಕಿಂತ ಹೆಚ್ಚಿನ ಜನರು ಕಲ್ಯಾಣ ಕರ್ನಾಟಕ ಹೊರಗಿನವ್ರು ಕೆಲಸ ಮಾಡ್ತಾ ಇದಾರೆ. ಕಲ್ಯಾಣ ಕರ್ನಾಟಕ ಪ್ರದೇಶದವ್ರಿಗೆ ಸೂಕ್ತ ಸ್ಥಾನಮಾನ ಸಿಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದವ್ರಿಗೆ ಒಂದಿಷ್ಟು ಮಂದಿಗೆ ಸ್ಥಾನನೇ ಸಿಕ್ಕಿಲ್ಲ. ಅವ್ರು ಕೋರ್ಟ್ ಮೊರೆ ಹೋಗ್ತಾ ಇದಾರ. ಕೋರ್ಟ್ ಆರ್ಡರ್ ಮಾಡಿ ಕೂಡ ಅವ್ರಿಗೆ ಸೂಕ್ತ ಸ್ಥಾನಮಾನ ಕೊಡ್ತಾ ಇಲ್ಲ ಸರ್ಕಾರ. ಅದ್ರ ಜೊತೆ ಕೆಲವೊಬ್ರಿಗೆ ನಮ್ ಭಾಗದವ್ರಿಗೆ ಎಲ್ಲೋ ಚಾಮರಾಜನಗರ, ಗದಗ ಅಂತಲ್ಲಿ ಹೋಗಿ ಹೋಗ್ತಾರ ಕೆಲಸ ಮಾಡ್ಲಕ್ಕ, ಇಲ್ಲಿ ಬೇರೆದವ್ರಿಗೆ ತಂದು ತುಂಬ್ತಾರ. ಅದ್ರ ಜೊತೆಗೆ ಇವತ್ತು ಡಿ ಎಸ್ ಪಿ ಉದ್ಯೋಗಗಳ ವಿಷಯಕ್ಕೆ ಬಂದಾಗ, ಅಬಕಾರಿ ಡಿ ಎಸ್ ಪಿ ಉದ್ಯೋಗಗಳಲ್ಲಿ ಎರಡು ಕಲ್ಯಾಣ ಕರ್ನಾಟಕದ ಹೊರತುಪಡಿಸಿದವ್ರು ಇರ್ಬೇಕು, ಉಳಿಕಿದವ್ರು ಕಲ್ಯಾಣ ಕರ್ನಾಟಕ ಭಾಗದವ್ರು ಇರ್ಬೇಕು. ಆದ್ರೆ ಇವತ್ತು ದಿವಸ ನಾ ನಾಲ್ಕು ಮಂದಿ ನಾಲ್ಕು ಮಂದಿ ಕಲ್ಯಾ ಕಲ್ಯಾಣ ಕರ್ನಾಟಕ ಹೊರಗಿನವ್ರು ಡಿ ಎಸ್ ಪಿ ಕೆಲಸ ಮಾಡ್ತಾ ಇದಾರೆ. ಕಲ್ಯಾಣ ಕರ್ನಾಟಕದವ್ರಿಗೆ ಸೂಕ್ತ ಸ್ಥಾನಮಾನ ಇಲ್ಲ, ಒಬ್ಬೊಬ್ರಿಗೆ ಪೋಸ್ಟಿಂಗೇ ಇಲ್ಲ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಅಧಿಕಾರಿಗಳಿಗಾಗಿರ್ಬೋದು, ಜನರಿಗಾಗಿರ್ಬೋದು, ಈ ಭಾಗಕ್ಕಾಗಿರ್ಬೋದು, ಸರ್ಕಾರಗಳು ಯಾವುದೇ ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ಮೇಲಿನ ಮೇಲೆ ಅನ್ಯಾಯ ಮಾಡ್ತಾ ಇದಾವ. ಅದ್ರ ಜೊತೆಗೆ ಇದನ್ನ ಕೇಳಬೇಕಾಗಿರ್ತಕ್ಕಂಥ ಕಲ್ಯಾಣ ಕರ್ನಾಟಕದ ಜನಪ್ರತಿನಿಧಿಗಳು ಅವ್ರು ತಮಗೆ ಮಂತ್ರಿ ಕೇಳಲ್ಲ, ಅವರು ತಮಗೆ ಅನು ಈ ಭಾಗದ ಅಭಿವೃದ್ಧಿಗೆ ಅನುದಾನ ಕೇಳಲ್ಲ. ಆ ಯಾಕಂತಂದ್ರೆ ಅವ್ರಿಗೆ ತಮ್ಮ ಕುರ್ಚಿ ಒಂದ್ ಬಿಟ್ರೆ ಸಾಕು, ಜನ ಹಾಳಾಗಲ್ಲ ಅಂತಕ್ಕಂಥ ಮನೋಭಾವ ಅನ್ನೋದು ಇದನ್ನ ಖಂಡನೆ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಧಿಕಾರಿಗಳಿಗೆ ಜನತೆಗೆ ಅನ್ಯಾಯ ಮುಂದುವರಿಸಿದೆ ಆದ್ರೆ ಈ ಭಾಗದ ಜನಪ್ರತಿನಿಧಿಗಳಿಗೂ ಮುತ್ತಿಗೆ ಹಾಕ್ತೀವಿ ಮತ್ತು ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಎಚ್ಚರಿಕೆ ತಮ್ಮ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೀವಿ. ಎಂ ಎಸ್ ಪಾಟೀಲ್ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ.